Hi, welcome back to my YouTube channel Roopa Abhiruchi channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಇವಾಗ ನನ್ನ ಚಾನಲ್ನಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ ನುಗ್ಗೆಕಾಯಿ ಗೊಜ್ಜು. ನುಗ್ಗೆಕಾಯಿ ಗೊಜ್ಜು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನುಗ್ಗೆಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಕುಯ್ದಿದ ನಂತರ ಹುಳಿ ಸಾರು ಪುಡಿ ಅಂದರೆ ಬೇಳೆ ಸಾಂಬಾರು ಪೌಡರು, ಸಾಸಿವೆ, ಕರಿಬೇವು, ಉಪ್ಪು ಮತ್ತು ಎಣ್ಣೆ ಇಷ್ಟನ್ನು ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಮಾಡಬೇಕು. ಈಗ ಒಂದು ಬಾಣಲಿನ ಬಿಸಿಗಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ನಂತರ ನುಗ್ಗೆಕಾಯಿ ಹಾಕ್ತಾಯಿದ್ದೀನಿ. ನುಗ್ಗೆಕಾಯಿನ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಫ್ರೈ ಮಾಡಿಡಬೇಕು. ಫ್ರೈ ಮಾಡಿದ ನಂತರ ನಾವು ಅದಕ್ಕೆ ಈರುಳ್ಳಿ ಹಾಕಬೇಕು. ಈರುಳ್ಳಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೆಂಪಾಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನುಗ್ಗೆಕಾಯಿ ಜೊತೆಗೆ ಫ್ರೈ ಮಾಡಬೇಕು. ಫಸ್ಟೇ ನಾವು ನುಗ್ಗೆಕಾಯಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಫಸ್ಟೇ ಎಣ್ಣೆಯಲ್ಲಿ ನುಗ್ಗೆಕಾಯಿನ ಫ್ರೈ ಮಾಡ್ಕೊಬೇಕು. ನಂತರ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಟೊಮೆಟೊ ಹಾಕೋಣ. ಟೊಮೆಟೊನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕದು, ಪಲ್ಪು ಸಿಗಬಾರ್ದು, ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಇವಾಗ ಹಾಕಿದ್ರೆ ಟೊಮೆಟೊ ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಉಪ್ಪು ಹಾಕೋದು. ಉಪ್ಪು ಹಾಕಿ ಚೆನ್ನಾಗಿ ಅದು ನಾವು ಬೇಯಿಸಿದ್ರೆ ಎಲ್ಲದಕ್ಕೂ ಚೆನ್ನಾಗಿ ನುಗ್ಗೆಕಾಯಿ, ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಇದಾದಮೇಲೆ ನಾವು ಇದಕ್ಕೆ ಹುಳಿ ಸಾರು ಪುಡಿ ತೊಗೊಂಡಿದ್ವಲ್ಲ ಆವಾಗಲೇ, ಅದನ್ನು ಹಾಕಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ನುಗ್ಗೆಕಾಯಿ ಬೇಯೋಕ್ಕೆ ಅಳತೆಗೆ ತಕ್ಕಷ್ಟು ನೀರನ್ನು ಹಾಕ್ಕೊಬೇಕು. ನೀರನ್ನು ಹಾಕ್ಕೊಂಡು ಅದನ್ನು ನಮಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಗೊಜ್ಜು ಥರ ಬೇಕಾ ಗೊಜ್ಜು, ಸ್ವಲ್ಪ ಸಾಂಬಾರು ಥರ ಬೇಕಾ ಸಾಂಬಾರು ಥರ, ಆ ರೀತಿ. ಅದು ಗೊಜ್ಜು ಥರ ಇದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು. ಇದೆಲ್ಲ ಆದಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಡೋಣ ಅದ್ರ ಮೇಲೆ. ತುಂಬ ಚೆನ್ನಾಗಿ ಬೇಯುತ್ತೆ. ಸಿಮ್ಮಲ್ಲಿಡೋದು ತಳ ಹಿಡಿಬಾರ್ದು ಅಂತ. ನೀಟಾಗಿ ಅದು ಚೆನ್ನಾಗಿ ಬೇಯುತ್ತೆ ಕೂಡ ನುಗ್ಗೆಕಾಯಿ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಬಿಡೋಣ. ಈಗ ನೀಟಾಗಿ ಬೆಂದಿದೆ. ಇದ್ರ ಜೊತೆಗೆ ಅನ್ನ ಮುದ್ದೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ನಾನು ಈ ಕಡೆ ಅನ್ನನೂ ರೆಡಿ ಮಾಡ್ಕೊಂಡಿದ್ದೆ, ಈ ಕಡೆ ಮುದ್ದೆಗೂ ರೆಡಿಯಾಗಿದೆ. ಮುದ್ದೆಗೆ ಎಲ್ಲರೂ ಯಾವ ರೀತಿ ಮಾಡ್ತಾರೋ ಹಿಟ್ಟಿನೆಸ್ರು ಇಟ್ಕೊಂಡು ಅದೇ ರೀತಿ ಹಿಟ್ಟಿನೆಸ್ರು ಇಟ್ಕೊಂಡು ಮುದ್ದೆ ಹಿಟ್ಟಿನೆಸ್ರು ಬಂದಿದ ತಕ್ಷಣ ಹಸಿಟ್ಟು ಹಾಕ್ಕೊಂಡು ಅದಕ್ಕೆ ತಿರುಗಿಸಿ ಒಂದು ಸರಿ ಮುಚ್ಚಿಟ್ಟಿದ್ದೆ ಬೇಯೋಕ್ಕೆ. ಅದಾದಮೇಲೆ ಈಗ ಮುದ್ದೆ ಚೆನ್ನಾಗಿ ಬೆಂದಾದಮೇಲೆ ಮುದ್ದೆ ಕಟ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ಮುದ್ದೆ ಆದಮೇಲೆ ಒಂದು ತಟ್ಟೆಗೆ ಎಲ್ಲ ಸರ್ವ್ ಮಾಡಿಕೊಂಡು ಟೇಸ್ಟ್ ನೋಡೋಣ. ಟೇಸ್ಟ್ ನೋಡ್ತಾ ಇದ್ದೀನಿ ಇವಾಗ. ನಿಜವಾಗ್ಲೂ ಸಖತ್ತಾಗಂದರೆ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಮತ್ತೆ ಸಿಗೋಣ, ಬಾಯ್.